ಮುಂದಿನ ಸುದ್ದಿಗೆ ಹೋಗೋಣ. ದೆಹಲಿ ವಿಧಾನಸಭಾ ಚುನಾವಣೆಯ ಬಹಿರಂಗ ಪ್ರಚಾರದ ಅವಧಿ ಇವತ್ತು ಸಂಜೆಗೆ ಮುಗೀತು. ಐದನೇ ತಾರೀಕು ವೋಟಿಂಗು, ಎಂಟನೇ ತಾರೀಕು ರಿಸಲ್ಟು. ನೋಡಿ, ಬಿಹಾರದಲ್ಲಿ ಅಕ್ಟೋಬರ್ ನವೆಂಬರ್ನಲ್ಲಿ ಎಲೆಕ್ಷನ್ ಇದೆ. ಕೇಂದ್ರ ಬಜೆಟ್ ತುಂಬ ಬಿಹಾರಕ್ಕದು ಬಿಹಾರಕ್ಕಿದು. ಇವರು ಚಾನ್ಸ್ ಸಿಕ್ಕಿದ್ರೆ ದೆಹಲಿಗೂ ಏನು ಬೇಕು ಅದನ್ನು ಘೋಷಣೆ ಮಾಡಿಬಿಟ್ಟಿರೋರು. ಆದರೆ ಎಲೆಕ್ಷನ್ ಕಮಿಷನ್ ಬಹಳ ಸ್ಟ್ರಿಕ್ಟಾಗಿ ಹೇಳಿತ್ತು, ಡೆಲ್ಲಿ ಸ್ಪೆಸಿಫಿಕ್ ಘೋಷಣೆಗಳನ್ನು ಮಾಡಂಗಿಲ್ಲ ನೀವು ಅಂತ. ಅದಕ್ಕೆ ಡೆಲ್ಲಿ ಅಂದರೆ ಡೆಲ್ಲಿಗಿದು ಡೆಲ್ಲಿಗದು ಘೋಷಣೆ ಮಾಡಂಗಿರಲಿಲ್ಲ. ಆದರೆ ದೆಹಲಿಯ ಮತದಾರರಿಗೆ ಅತಿ ಹೆಚ್ಚು ಲಾಭವಾಗುವಂಥ, ಆದರೆ ದೇಶಾದ್ಯಂತ ಅಪ್ಲೈ ಆಗುವ ದೊಡ್ಡ ಘೋಷಣೆಯೊಂದನ್ನು ಮಾಡಿದ್ರು. ಅಫ್ಕೋರ್ಸ್ ದೊಡ್ಡ ಘೋಷಣೆ ಅದು, ಮಧ್ಯಮ ವರ್ಗದ ತೆರಿಗೆದಾರರನ್ನು ಸಂತೃಪ್ತಗೊಳಿಸುವಂಥ, ತುಂಬ ಖುಷಿಗೊಳಿಸುವಂಥ ಘೋಷಣೆ. ಹನ್ನೆರಡು ಲಕ್ಷದ ತನಕದ ಆದಾಯಕ್ಕೆ ತೆರಿಗೆ ಇಲ್ಲ, ಝೀರೋ ಟ್ಯಾಕ್ಸ್. ದೆಹಲಿಯಲ್ಲಿ ಸುಮಾರು ಇಪ್ಪತ್ತಾರು ಲಕ್ಷದಿಂದ ಇಪ್ಪತ್ತೆಂಟು ಲಕ್ಷ ಜನರಿಗೆ ಹೆಲ್ಪ್ ಆಗುತ್ತಂತಿದು ಒಂದು ಅಂದಾಜು. ಇಪ್ಪತ್ತಾರರಿಂದ ಇಪ್ಪತ್ತೆಂಟು ಲಕ್ಷ ಅಂದರೆ ಇಪ್ಪತ್ತಾರರಿಂದ ಇಪ್ಪತ್ತೆಂಟು ಲಕ್ಷ ಕುಟುಂಬಗಳು ಅಂತ ಅರ್ಥ ಅಲ್ವಾ? ಒಂದೊಂದು ಮನೆಯಲ್ಲಿ ಮೂರ ನಾಲ್ಕು ಓಟಿದಾವೆ ಅಂದರೆ ಏನಾಯಿತು, ಎಷ್ಟು ಓಟಾಯಿತು? ಅಷ್ಟು ಜನರಿಗೆ ಹೆಲ್ಪ್ ಮಾಡುವಂಥದ್ದು ಮೋದಿ ಅದನ್ನೇ ಹೇಳ್ಕೊಂಡು ಬರ್ತಿದ್ದಾರೆ. ಈ ಭಾರತದಲ್ಲಿ ಡೈರೆಕ್ಟ್ ಟ್ಯಾಕ್ಸಿನ ಇತಿಹಾಸನೂ ಹಾಗೆ ಇದೆ. ಒಂದು ಕಾಲದಲ್ಲಿ ninety seven and half percent ತನಕ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. Ninety seven and half percent ಅಂದರೆ ನೂರು ರೂಪಾಯಿ ಗಳಿಸಿದ್ರೆ ತೊಂಬತ್ತೇಳುವರೆ ರೂಪಾಯಿ ಟ್ಯಾಕ್ಸ್, ಎರಡೂವರೆ ಅಷ್ಟೇ ನಿಮ್ಮದು. ಅಲ್ಲಿ ತನಕ ಟ್ಯಾಕ್ಸ್ ಇತ್ತು. ಅದನ್ನು ನಾವು ನೋಡಿ ಈಗ ಹನ್ನೆರಡು ಲಕ್ಷ ನೀವು ವರ್ಷಕ್ಕೆ ಗಳಿಸಿದ್ರು ಟ್ಯಾಕ್ಸ್ ಇಲ್ಲದೆ ಇರೋ ಹಂಗೆ ಮಾಡಿದ್ದೀವಿ ಅಂತ ಅದನ್ನು ಪ್ರಚಾರಕ್ಕೆ ಬಳಸ್ಕೊಂಡ್ರು. ನಿರೀಕ್ಷೆ ಕೂಡ ಸಹಜ ಕೂಡ. ಕೇಳಿಸ್ಕೊಳ್ಳಿ ಒಮ್ಮೆ.
अगर नेहरू जी के जमाने में आप बारह लाख रुपए कमाते होते तो बारह लाख रुपए की आय पर आपकी एक चौथाई सैलरी सरकार वापस ले लेती, टैक्स में चली जाती। अगर आप आज इंदिरा जी का जमाना होता तो बारह लाख की कमाई पर आप करीब करीब सुनकर के चौंक जाएंगे। अगर आज इंदिरा जी की सरकार होती और बारह लाख पर आपके दस लाख रुपया टैक्स में चले जाते। उनके जमाने में ये था, इसलिए मैं समझा रहा हूं। दस बारह साल पहले तक कांग्रेस की सरकार में अगर आप बारह लाख कमाते तो आपको दो लाख साठ हजार रुपया टैक्स में वापस देना पड़ता।
ಭಾರತದಲ್ಲಿ ಸಾವಿರದ ಒಂಬೈನೂರ ಐವತ್ತರಿಂದ ಅರವತ್ತರ ತನಕದ ಅವಧಿಯನ್ನು ತಗೊಂಡ್ರೆ direct tax was around twenty five percent average ತೆಗೆದಾಗ. ಅರವತ್ತರಿಂದ ಎಪ್ಪತ್ತರ ದಶಕ ಎಂಬತ್ತೆಂಟು ಪರ್ಸೆಂಟ್ ತನಕ ಟ್ಯಾಕ್ಸ್ ಕಟ್ಟಿದ್ದಾರೆ ಜನ ತನಕ. ಇದು ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಎಂಬತ್ತರ ತನಕ ನೋಡಿದ್ರೆ ನೈಂಟಿ ತ್ರೀ ಆ್ಯಂಡ್ ಹಾಫ್ ಪರ್ಸೆಂಟಿಂದ ninety seven and half percent ತನಕ ಟ್ಯಾಕ್ಸ್ ಕಟ್ಟಿದ್ದಾರೆ. ಈಗಲೂ ಮುಂದುವರಿದ ದೇಶಗಳಲ್ಲಿ ಟ್ಯಾಕ್ಸ್ ಜಾಸ್ತಿ ಇರುತ್ತೆ, ನೆನಪಿರಲಿ, ಟ್ಯಾಕ್ಸ್ ಜಾಸ್ತಿ ಇರುತ್ತೆ. ಯಾಕೆ? ಆ ಸರ್ಕಾರಗಳ ಫೆಸಿಲಿಟಿ ಹಂಗೆ ಕೊಡ್ತವೆ. ಅಲ್ಲಿ ಗೌರ್ಮೆಂಟ್ ಶಾಲೆಗಳಿಗೂ ಪ್ರೈವೇಟ್ ಶಾಲೆಗಳಿಗೂ ವ್ಯತ್ಯಾಸ ಇರೋದಿಲ್ಲ, ಅಷ್ಟು ಚಂದ ಗೌರ್ಮೆಂಟ್ ಶಾಲೆಗಳಿರ್ತವೆ. ಈಗ ದುಡ್ದಿದ್ರಲ್ಲಿ ಅರ್ಧಕ್ಕರ್ಧ ಟ್ಯಾಕ್ಸೇ ಕಟ್ಬಿಟ್ರೆ ಜೀವನ ಹೆಂಗೆ ನಡೆಯೋದು ಅಂದರೆ ಮಕ್ಕಳು ಫೀಸ್ ಕಟ್ಟಬೇಕಾಗಿಲ್ಲ ಅವರು. ಇನ್ಸೂರೆನ್ಸ್ ಇರುತ್ತೆ, ಹುಷಾರಿಲ್ಲದೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದರೆ ಹಾಸ್ಪಿಟ್ಲ್ ಬಿಲ್ ಎದೆ ಹೊಡ್ಕೋಬೇಕಾಗಿಲ್ಲ ಅವ್ರಿಗೆ. ಆಫೀಸಿಂದ ಮನೆಗೆ, ಮನೆಯಿಂದ ಆಫೀಸಿಗೆ ಓಡಾಡುವಷ್ಟರಲ್ಲಿ ಕೆಟ್ಟ ರೋಡ್ನಲ್ಲಿ ಬೆನ್ನು ಮೂಳೆ ನೋವು ಬಂದುಬಿಡ್ತು, ಹಂಗಾಗೋದಿಲ್ಲ ಅವ್ರದ್ದು. ಕೆನ್ನೆ ನುಣುಪಿನ ರಸ್ತೆಗಳಿರ್ತವೆ, ಅಷ್ಟು ಚಂದ ಇರ್ತವೆ. ಬಟ್ ಭಾರತದಲ್ಲಿ ಹೆಂಗೆ ಅನ್ಸ್ಬಿಡುತ್ತೆ ಅಂದರೆ, ಅಮೇರಿಕದಲ್ಲಿ ತಗೊಳ್ಳಂಗೆ ಟ್ಯಾಕ್ಸ್ ತಗೊಳ್ಳೋದು, ಸೊಮಾಲಿಯಾದಲ್ಲಿ ಕೊಟ್ಟಂಗೆ ಫೆಸಿಲಿಟಿ ಕೊಡೋದು ಅಂತ. It's a ಜಾ it has become a jargon. ತಮ್ಮ ಅವಧಿಯಲ್ಲಿ ಹೆಂಗೆ ಟ್ಯಾಕ್ಸ್ನ ಟ್ಯಾಕ್ಸ್ ಕಡಿಮೆ ಆಗ್ತಾ ಬಂತು ಅಂತ ಮೋದಿ ಎಕ್ಸ್ಪ್ಲೇನ್ ಮಾಡಿದ್ರು. ಇಂದಿರಾ ಗಾಂಧಿ ಫೆಬ್ರವರಿ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ತರ ಬಜೆಟ್ ಭಾಷಣದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಆಧುನಿಕ ಸಮಾಜದಲ್ಲಿ ಆದಾಯ ಮತ್ತು ಸಂಪತ್ತಿನ ಸಮಾನತೆ ಸಾಧಿಸಲು ತೆರಿಗೆಯೇ ಸಾಧನ ಅಂತ. ಅಂದರೆ ಶ್ರೀಮಂತರಿಂದ ತಗೊಂಡು ಬಡವರಿಗೆ ಕೊಡೋದಕ್ಕಿರುವ ಏಕೈಕ ಮಾರ್ಗ ಏನು ಅಂದರೆ ಟ್ಯಾಕ್ಸ್ ಹಾಕೋದು. ಆದಾಯ ತೆರಿಗೆಯನ್ನು ಗಣನೀಯವಾಗಿ ಹೆಚ್ಚಳ ಮಾಡಿದ್ದೀವಿ, ಆ ಮೂಲಕ ಈ ಉದ್ದೇಶ ಸಾಧಿಸಲು ಪ್ರಸ್ತಾಪಿಸಲಾಗಿದೆ. ಯಾವ ಉದ್ದೇಶ? ಬಡವರು ಮತ್ತು ಶ್ರೀಮಂತರ ಮಧ್ಯದ ಗ್ಯಾಪನ್ನು ಕಡಿಮೆ ಮಾಡೋದಕ್ಕೆ ಶ್ರೀಮಂತರಿಗೆ ಟ್ಯಾಕ್ಸನ್ನು ಗಣನೀಯವಾಗಿ ಜಾಸ್ತಿ ಮಾಡ್ತೀವಿ ನಾವು, ಅಷ್ಟು ಹೆಚ್ಚಿಗೆ ಮಾಡಿದ್ದೀವಿ. ನಮ್ಮ ತೆ ನೇರ ತೆರಿಗೆ ವ್ಯವಸ್ಥೆಯಲ್ಲಿ ಆದಾಯ ತೆರಿಗೆ ದರವನ್ನು ಹೆಚ್ಚಿಸಲಾಗ್ತಾ ಇದೆ. ಹೆಚ್ಚು ಅಂದರೆ ಇನ್ಕಮ್ ಟ್ಯಾಕ್ಸನ್ನು ಜಾಸ್ತಿ ಮಾಡಿದ್ದನ್ನು ಯಾವ ರೀತಿಯಲ್ಲಿ ಇಂದಿರಾ ಗಾಂಧಿಯವರು ಸಮರ್ಥನೆ ಮಾಡ್ಕೊಂಡಿದ್ರು ಅಂತ ಆಗಿನ ಕಾಲಕ್ಕೆ ಅದು ಬೇಕಾಗಿತ್ತೋ ಏನೋ. ನಮ್ಮ ನೇರ ತೆರಿಗೆ ವ್ಯವಸ್ಥೆಯಲ್ಲಿ ಆದಾಯ ತೆರಿಗೆ ದರ ಹೆಚ್ಚಿಸಲಾಗುತ್ತದೆ ಅಂತ ಹೇಳಿದ್ರು. ಏನಿತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಟ್ಯಾಕ್ಸ್ ಹೆಂಗಿತ್ತು ಭಾರತದಲ್ಲಿ ಅಂತ? ಐದರಿಂದ ಹತ್ತು ಸಾವಿರ ನಿಮ್ಮ ಆದಾಯ ಆದರೆ ಹತ್ತು ಪರ್ಸೆಂಟ್ ಟ್ಯಾಕ್ಸು, ಹತ್ತರಿಂದ ಹದಿನೈದು ಸಾವಿರ ಆದಾಯಕ್ಕೆ ಹದಿನೇಳು ಪರ್ಸೆಂಟು, ಹದಿನೈದರಿಂದ ಇಪ್ಪತ್ತು ಸಾವಿರ ಆದಾಯಕ್ಕೆ ಇಪ್ಪತ್ತ್ಮೂರು ಪರ್ಸೆಂಟು, ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಆದಾಯಕ್ಕೆ ಮೂವತ್ತು ಪರ್ಸೆಂಟು, ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಗಳಿಸಿದ್ರೆ ನಲವತ್ತು ಪರ್ಸೆಂಟು, ಮೂವತ್ತರಿಂದ ನಲವತ್ತು ಸಾವಿರಕ್ಕೆ ಐವತ್ತು ಪರ್ಸೆಂಟ್ ಟ್ಯಾಕ್ಸು. ಅಂದರೆ ನಿಮ್ಮ ವಾರ್ಷಿಕ ಆದಾಯ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಇದ್ದರೆ, ನಲವತ್ತು ಸಾವಿರ ಇದ್ದರೆ ಅರ್ಧ ಟ್ಯಾಕ್ಸೇ ಕಟ್ಬೇಕು ನೀವು. ನಲವತ್ತು ಸಾವಿರ ಗಳಿಸಿದ್ರೆ ಇಪ್ಪತ್ತು ಸಾವಿರ ಟ್ಯಾಕ್ಸ್ ಆಗ್ತಿತ್ತು ಅಂತ.
ನಲವತ್ತರಿಂದ ಅರವತ್ತು ಸಾವಿರಕ್ಕೆ ಅರವತ್ತು ಪರ್ಸೆಂಟ್ ಟ್ಯಾಕ್ಸು, ಅರವತ್ತರಿಂದ ಎಂಬತ್ತು ಸಾವಿರಕ್ಕೆ ಎಪ್ಪತ್ತು ಪರ್ಸೆಂಟ್ ಟ್ಯಾಕ್ಸು, ಎಂಬತ್ತರಿಂದ ಒಂದು ಲಕ್ಷಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸು, ಒಂದರಿಂದ ಎರಡು ಲಕ್ಷಕ್ಕೆ ಎಂಬತ್ತು ಪರ್ಸೆಂಟ್ ಟ್ಯಾಕ್ಸು. ಎರಡು ಲಕ್ಷ ದಾಟಿದ್ರೆ ಎಂಬತ್ತೈದು ಪರ್ಸೆಂಟ್ ಟ್ಯಾಕ್ಸು ಪ್ಲಸ್ ಹತ್ತು ಪರ್ಸೆಂಟ್ ಸರ್ಚಾರ್ಜು. ಸರ್ಚಾರ್ಜು ಅಂದರೆ ಶ್ರೀಮಂತರಾಗುವುದು ಮಹಾಪಾಪ ಅನ್ನುವ ಮನೋಭಾವ ಇದು. ಎರಡು ಲಕ್ಷದ ಮೇಲೆ ಆದಾಯ ಇದ್ದರೆ ಎಂಬತ್ತೈದು percent tax plus ten percent surcharge ಇತ್ತಂತೆ. ಅಂದರೆ ಹತ್ತು ಸಾವಿರ ದುಡಿಯೋನು ಐನೂರೈವತ್ತು ಟ್ಯಾಕ್ಸ್ ಕಟ್ತಾನೆ. ಯಾರ್ಯಾರಿಗೆ ಎಷ್ಟೆಷ್ಟು ಟ್ಯಾಕ್ಸ್ ಆಗ್ತಿತ್ತು ಅಂತ. ಅಂತಿಮವಾಗಿ ಹತ್ತು ಲಕ್ಷ ಅಕಸ್ಮಾತ್ ಆದಾಯ ಯಾರ್ದಾದರೂ ಇದ್ದರೆ, ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಜೆಟ್ಟಿನ ಪ್ರಕಾರ ಹತ್ತು ಲಕ್ಷ ಆದಾಯ ಇದ್ದರೆ ಒಂಬತ್ತು ಲಕ್ಷ ಮೂವತ್ತ್ಮೂರು ಸಾವಿರದ ಎಂಟುನೂರು ರೂಪಾಯಿ ಟ್ಯಾಕ್ಸ್ ಆಗ್ತಿತ್ತಂತೆ. ಒಂಬತ್ತು ಲಕ್ಷ ಮೂವತ್ತ್ಮೂರು ಸಾವಿರದ ಎಂಟುನೂರು ತೆರಿಗೆ ಪ್ಲಸ್ ಸರ್ಚಾರ್ಜ್ ಸೇರಿಸಿ ಹತ್ತು ಪರ್ಸೆಂಟ್ ಸರ್ಚಾರ್ಜ್ ಇತ್ತು. ಇದರ ಪರಿಣಾಮ ಏನಾಯಿತು? ಒಂದು ಲಕ್ಷಕ್ಕಿಂತ ಜಾಸ್ತಿ ಯಾರ್ಯಾರು ಗಳಿಸ್ತಾರಲ್ಲ ಅವ್ರದ್ದು ಹೆಚ್ಚು ಕಡಿಮೆ ಎಲ್ಲ ಆದಾಯ ಸರ್ಕಾರಕ್ಕೆ ಬಂದ್ಬಿಡ್ತು. ಆ ಎರಡು ಲಕ್ಷ ಮೀರಿದವರಿಗೆ ತೊಂಬತ್ಮೂರುವರೆ ಪರ್ಸೆಂಟ್ ತನಕ ಟ್ಯಾಕ್ಸ್ ಬಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರ ಬಜೆಟ್ನಲ್ಲಿ ಇನ್ಕಮ್ ಟ್ಯಾಕ್ಸ್ ಪ್ಲಸ್ ಸರ್ಚಾರ್ಜ್ ಎರಡೂ ಸೇರಿ ತೊಂಬತ್ತೇಳುವರೆ ಪರ್ಸೆಂಟ್ ಆಯಿತು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರ ಬಜೆಟ್. ಎಪ್ಪತ್ನಾಲ್ಕರ ಬಜೆಟ್ನಲ್ಲಿ ಮ್ಯಾಕ್ಸಿಮಮ್ ಅದನ್ನು ಎಪ್ಪತ್ತೈದು ಪರ್ಸೆಂಟು ಅಂದರು. ತೊಂಬತ್ತೇಳುವರೆ ಇದ್ದದನ್ನು ಎಪ್ಪತ್ತೈದು ಪರ್ಸೆಂಟ್ ಇತ್ತಂದ್ರು. ಅಂದರೆ ಎಪ್ಪತ್ತೈದು ಪರ್ಸೆಂಟ್ ಅಪ್ಪರ್ ಲಿಮಿಟ್ಟು, ಅದ್ರ ಮೇಲೆ ಟ್ಯಾಕ್ಸ್ ತಗೊಳ್ಳೋದು ಬೇಡ ಅಂತ. ಎಪ್ಪತ್ತೈದು ಪರ್ಸೆಂಟೇ ಅನ್ಕೊಂಡ್ರೆ ಏನಾಯ್ತು ರೀ? ನೂರು ರೂಪಾಯಿ ಗಳಿಸಿದ್ರೆ ಎಪ್ಪತ್ತೈದು ರೂಪಾಯಿ ಸರ್ಕಾರ ಕೊಡಬೇಕು, ನೂರು ರೂಪಾಯಿ ಗಳಿಸಿದ್ರೆ ಎಪ್ಪತ್ತೈದು ರೂಪಾಯಿ ಸರ್ಕಾರ ಕೊಡಬೇಕು. ಈ ವೈ ಬಿ ಚೌಹಾಣ್ ಅವರು ಅರ್ಥ ಸಚಿವರಾಗಿದ್ದಾಗಿದೆ ಎಪ್ಪತ್ತೈದು ಪರ್ಸೆಂಟ್ ಗರಿಷ್ಠ ಮಿತಿಯನ್ನು ತಂದಿತ್ತು. ಎಲ್ಲಿಂದ ಎಲ್ಲಿ ತನಕ ಬಂತು ನೋಡಿ ಟ್ಯಾಕ್ಸ್ ರೆಜಿಮ್ ಅಂತ. ಸಾವಿರದ ಒಂಬೈನೂರ ಎಂಬತ್ತೈದು ವಿ ಪಿ ಸಿಂಗ್ ಹಣಕಾಸು ಸಚಿವರಾಗಿದ್ದಾಗ ಒಂದು ಲಕ್ಷ ಮೇಲ್ಪಟ್ಟಿದ್ರೆ ಐವತ್ತು ಪರ್ಸೆಂಟ್ ಟ್ಯಾಕ್ಸಿಗೆ ಬಂತು. ಕಡಿಮೆ ಆಗಿದ್ದಿದ್ದು ಎಷ್ಟೆಷ್ಟಿತ್ತು ಅನ್ನೋದನ್ನು ತೋರಿಸಿದ್ದೀವಿ ನಿಮಗೆ. ಒಂದು ಲಕ್ಷದ ಮೇಲೆ ಆದಾಯ ಇದ್ದರೆ ಐವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಿ ಅಂತ. ಸಾವಿರದ ಒಂಬೈನೂರ ತೊಂಬತ್ತೆರಡು ಮನಮೋಹನ್ ಸಿಂಗ್ ಹಣಕಾಸು ಸಚಿವರಾದಾಗ ಪಿ ವಿ ನರಸಿಂಹರಾಯರ ಪ್ರಧಾನಮಂತ್ರಿಯಾಗಿದ್ದರು. ಒಂದು ಲಕ್ಷದ ಮೇಲೆ ಆದಾಯ ಇದ್ದರೆ ನಲವತ್ತು ಪರ್ಸೆಂಟಿಗೆ ಇಳಿಸಿದ್ರು ಮನಮೋಹನ್ ಸಿಂಗ್ ಅವರು. ಸಾವಿರದ ಒಂಬೈನೂರ ತೊಂಬತ್ತೇಳು ಪಿ ಚಿದಂಬರಂ ಒಂದೂವರೆ ಲಕ್ಷದ ಮೇಲೆ ಆದಾಯ ಇದ್ದರೆ ಮೂವತ್ತು ಪರ್ಸೆಂಟ್ ಟ್ಯಾಕ್ಸಿಗೆ ಇಳಿಸಿದ್ರು ಚಿದಂಬರಂರ ಅವಧಿ ನೈನ್ಟೀನ್ ನೈಂಟಿ ಸೆವೆನ್. ಪ್ರಣಬ್ ಮುಖರ್ಜಿ ಹಣಕಾಸು ಸಚಿವರಾದ ಮೇಲೆ ಇದು ದೊಡ್ಡ ರಿಲೀಫ್ ಇದು. ಹತ್ತು ಲಕ್ಷದ ಮೇಲೆ ಆದಾಯ ಇದ್ದರೆ ಮೂವತ್ತು ಪರ್ಸೆಂಟ್ ಮಾಡಿದ್ರು. ಆಗಿನ ಕಾಲಕ್ಕೆ ಶ್ರೀಮಂತರ ಪಟಾಕಿ ಹೊಡೆಯುವಂಥ ಘೋಷಣೆ ಇದು. ಹತ್ತು ಲಕ್ಷದ ಮೇಲೆ ಆದಾಯ ಇದ್ದರೆ ಮೂವತ್ತು ಪರ್ಸೆಂಟ್ ಅಷ್ಟೇ ಟ್ಯಾಕ್ಸು ಅಂತ. ನರೇಂದ್ರ ಮೋದಿಯವರು ನೆಹರು ಮತ್ತು ಇಂದಿರಾ ಗಾಂಧಿಯವರ ಅವಧಿಯನ್ನು ಪ್ರಸ್ತಾಪಿಸಿದ್ದಕ್ಕೆ ಪ್ರಿಯಾಂಕಾ ಗಾಂಧಿಯವರದ್ದು ಅಬ್ಜೆಕ್ಷನ್. ಇನ್ನೂ ಎಷ್ಟು ದಿವಸ ಅಂತ ಇದನ್ನೇ ಹೇಳ್ತೀರಿ ಅಂತ ಕೇಳಿಸ್ಕೊಳ್ಳಿ.
मोदी जी कहते हैं कि नेहरू जी की वजह से नेहरू जी की वजह से ऐसे बहुत काम है जो हो नहीं पाए, कि ये देश रुक गया नेहरू जी की वजह से। जो जो कर नहीं पाते फट से नेहरू जी का नाम निकाल के बहानेबाजी शुरू शुरू करते हैं कि नहीं? और केजरीवाल जी क्या कहते हैं कि मोदी जी की वजह से काम नहीं कर सकते। ऐसे रोंदू नेता मैंने जिंदगी में नहीं देखे।
ಕ್ವಿಕ್ಲಿ ಒಂದು ನಿಮಿಷ ಸಮಯ ಇದೆ. ದೆಹಲಿ ವಿಧಾನಸಭಾ ಚುನಾವಣೆಯ ಪ್ರಚಾರದಲ್ಲಿ ಅರವಿಂದ್ ಕೇಜ್ರಿವಾಲ್ ಒಂದು ಐದಾರು ಬಾಟ್ಲು ಯಮುನಾ ನದಿಯ ನೀರನ್ನು ಇಟ್ಕೊಂಡು, ಈ ಬಾಟ್ಲು ಅಮಿತ್ ಶಾಗೆ, ಈ ಬಾಟ್ಲು ನರೇಂದ್ರ ಮೋದಿಗೆ, ಇದನ್ನು ಕುಡಿದು ತೋರಿಸಿ ಅಂದ್ರೆ ಒಂದು ಅಷ್ಟು ಹಾಳಾಗಿ ಹೋಗಿದೆ ಯಮುನಾ ನದಿಯ ನೀರು. ಇವತ್ತು ಅದನ್ನೇ ರಾಹುಲ್ ಗಾಂಧಿನೂ ಮಾಡಿದ್ರು. ಹೌದು, ಹಾಳಾಗಿದೆ, ಪ್ರೆಸ್ ಮೀಟ್ನಲ್ಲಿ ಈ ನೀರು ಕುಡೀರಿ ಅಂತ ರಾಹುಲ್ ಗಾಂಧಿನೂ ಮಾತಾಡಿದ್ರು. ಕೇಳಿಸ್ಕೊಳ್ಳಿ ಒಮ್ಮೆ.
ये आपका पीने का पानी है, इसको देखिए, इसमें बदबू आ रही है। केजरीवाल जी ने वायदा किया था पांच साल के अंदर मैं दिल्ली का पानी साफ कर दूंगा, यमुना जी में जाके नहाऊंगा, यमुना का पानी पीऊंगा। केजरीवाल जी दिल्ली का पानी पी लीजिए, एक ग्लास पी लीजिए, फिर देखते हैं क्या होता है। अस्पताल में मिलेंगे आपसे। कहते हैं मैं गरीबों की राजनीति करूंगा, मैं कमजोर वर्गों की राजनीति करूंगा। वैगन are में आए, स्वेटर पहने, खंबे पे चढ़ गए, फिर खंबे से उतरे और सीधा शीश महल के अंदर गए।
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಾಜದೀಪ್ ಸರ್ದೇಸಾಯಿ ಅವರ ಜೊತೆಗೆ ಒಂದು ಕಾನ್ಕ್ಲೇವ್ನಲ್ಲಿ ಮಾತಾಡ್ತಾ ಅರವಿಂದ್ ಕೇಜ್ರಿವಾಲ್ ಹೇಳಿ ತುಂಬ ವೈರಲ್ ಆಗ್ತಿದೆ ಎರಡು ವರ್ಷದ ಹಿಂದೆ. ಏನಂತ, ಎರಡು ಸಾವಿರದ ಇಪ್ಪತ್ತೈದರ ಎಲೆಕ್ಷನ್ ಟೈಮಿಗೆ ಯಮುನಾ ನದಿಯನ್ನು ನಾನು ಸ್ವಚ್ಛ ಮಾಡದೆ ಹೋದರೆ ನನಗೆ ಓಟೆ ಹಾಕಬೇಡಿ ನೀವು ಅಂತ ಅರವಿಂದ್ ಕೇಜ್ರಿವಾಲ್ ಹೇಳಿದ್ದದು. ನಂಗೆ ಇವತ್ತು ರೀಲ್ಸ್ನಲ್ಲಿ ನೋಡ್ತಾ ಇದ್ದೆ ನಾನು. ಇದೇ ಮಾತನ್ನು ಹೇಳಿದರು ರಾಜದೀಪ್ ಸರ್ದೇಸಾಯಿ ಅವರ ಜೊತೆಗಿನ ಕಾನ್ಕ್ಲೇವ್ನಲ್ಲಿ, ಇಂಟರ್ವ್ಯೂನಲ್ಲಿ ಹೇಳಿದ್ದು. ಮುಂದಿನ ಎಲೆಕ್ಷನ್ ಟೈಮ್ಗೆ ಯಮುನಾ ನದಿಯನ್ನು ನಾನು ಸ್ವಚ್ಛ ಮಾಡದೆ ಹೋದರೆ ನನಗೆ ಓಟೆ ಹಾಕಬೇಡಿ ನೀವು ಅಂತ. ಈಗ ಆ ಬಾಟ್ಲ್ ತೋರಿಸಿ, ಕುಡಿದು ತೋರಿಸಿ ನೋಡಿ ಯಮುನಾ ನದಿ ಹೆಂಗಿದೆ ಹೆಂಗಿದೆ ಅಂತ. ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.